ರಾಜ್ಯಾದ್ಯಂತ ಡಾಲಿ ಧನಂಜಯ್ ಅಭಿನಯದ ಬಹುನಿರೀಕ್ಷಿತ ಕೋಟಿ ಸಿನಿಮಾ ಬಿಡುಗಡೆ ಹಿನ್ನೆಲೆ ಮೈಸೂರಿನಲ್ಲಿ ಕೋಟಿ ಸಿನಿಮಾ ಪ್ರೀಮಿಯರ್ ಶೋ ಆಯೋಜನೆ ಮಾಡಲಾಯಿತು. ನಗರದ ಡಿಆರ್ಸಿ ಮಾಲ್ನಲ್ಲಿ ಆಯೋಜಿಸಿದ್ದ ಪ್ರೀಮಿಯರ್ ಶೋ ವೀಕ್ಷಣೆಗೆ ಆಗಮಿಸಿದ ನಾಯಕ ನಟ ಡಾಲಿ ಧನಂಜಯ್ ಮತ್ತು ನಾಯಕಿ ಮೋಕ್ಷ ಮತ್ತು ಪೋಷಕ ಪಾತ್ರಧಾರಿಗಳಾದ ತನುಜಾ, ಪೃಥ್ವಿ ಶಾಮನೂರು ಮತ್ತಿತರರು ಪ್ರೇಕ್ಷಕರ ಜೊತೆಗೂಡಿ ಚಿತ್ರವನ್ನು ವೀಕ್ಷಿಸಿದರು. ಕೋಟಿ ಸಿನಿಮಾಕ್ಕೆ ಪ್ರೇಕ್ಷಕರಿಂದ ಭರ್ಜರಿ ರೆಸ್ಪಾನ್ಸ್ ಸಿಕ್ಕಿದೆ. ಡಿಆರ್ಸಿ ಮಾಲ್ನ 4 ಪರದೆಗಳಲ್ಲಿ ಭರ್ಜರಿ ಪ್ರದರ್ಶನ ಕಾಣ್ತಿದೆ. ಜಿಯೋ ಸ್ಟುಡಿಯೋಸ್ ನಿರ್ಮಾಣದ ಪರಂ ನಿರ್ದೇಶನದ ಕೋಟಿ ಸಿನಿಮಾ ಸುಮಾರು 200ಕ್ಕೂ ಹೆಚ್ಚು ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗಲಿದೆ ಅಂತ ಚಿತ್ರತಂಡ ತಿಳಿಸಿತು.
ಕೋಟಿ ನಿನ್ನೆ ಪ್ರೀಮಿಯರ್ ಶೋ ಆಯಿತು, ನಾಳೆ ರಿಲೀಸ್ ಆಗ್ತದೆ. ಇವತ್ತು ಮೈಸೂರಲ್ಲಿ ಪ್ರೀಮಿಯರು. ಇಲ್ಲಿ ನಮ್ಮ ಬಡವ ರಾಸ್ಕಲ್ಲು ಅಥವಾ ನಮ್ಮದೆಲ್ಲ ಸಿನಿಮಾಗಳು ಇಲ್ಲಿ ಮೈಸೂರಲ್ಲಿ DRCಯಲ್ಲಿ ಒಂದು ಹಿಂದಿನ ದಿನನೇ ಓಪನ್ ಮಾಡಿ ಮೈಸೂರಲ್ಲಿ ಒಂದು ಪೇಡ್ ಪ್ರೀಮಿಯರ್ ಯಾವಾಗಲೂ ಇದ್ದೇ ಇರುತ್ತೆ. ಸೊ ಇವಾಗ ಕೋಟಿ ಇವತ್ತು ನಡೀತಾ ಇದೆ. ತುಂಬ ಖುಷಿ ಅಂದರೆ ನಿನ್ನೆ ಪ್ರೀಮಿಯರಲ್ಲೂ ತುಂಬ ಚೆನ್ನಾಗಿ ಎಲ್ಲರೂ ರೆಸ್ಪಾಂಡ್ ಮಾಡಿದ್ರು. ಆ್ಯಂಡ್ ಇವತ್ತು 4 ಶೋಗಳು ಫುಲ್ಲಾಗಿದೆ. ಸೊ ಅದು ತುಂಬ ಖುಷಿ. ಒಂದು ಒಳ್ಳೆಯ ಸಿನಿಮಾ, ಬೇರೆ ಥರದ ಸಿನಿಮಾ, ಬೇರೆ ಥರದ ಒಂದು ಕಥೆಗೆ ನಾವು ಹುಡುಕ್ತಾ ಇದ್ದರೆ, ಒಂದೊಳ್ಳೆ ರೈಟಿಂಗಿಗೆ ಹುಡುಕ್ತಾ ಇದ್ದರೆ ಖಂಡಿತ ಅದಕ್ಕೆ ಕೋಟಿ ಒಂದು ಒಳ್ಳೆ ಆಪ್ಷನ್ನು. ಸೊ ಥಿಯೇಟ್ರಿಗೆ ಬನ್ನಿ. ಅದೊಂದು ಅಂದರೆ ಮಿಡಲ್ ಕ್ಲಾಸ್ನ ತಲ್ಲಣಗಳಿರ್ತಾವಲ್ಲ, ಮಿಡಲ್ ಕ್ಲಾಸಲ್ಲಿ ಎಲ್ಲ ಒದ್ದಾಟಗಳ ಮಧ್ಯೆ ಬದುಕು ಕಟ್ಕೊಳ್ಳೋದಿರುತ್ತಲ್ಲ, ಆ ಥರದ್ದು ತುಂಬ ಒದ್ದಾಟಗಳೊಂದಿಗೆ ಆ್ಯಂಡ್ ಪರಮವ್ರು ಹೇಳ್ದಂಗೆ ಒಂದು ಕರಪ್ಟ್ ಆಗಿರೋ ಜಗತ್ತಲ್ಲಿ ತುಂಬ ನಿಯತ್ತಾಗಿ ಬದುಕೋಕ್ಕಾಗುತ್ತಾ ಇಲ್ವಾ ಕೋಟಿ ಥರದ ಪರ್ಸ್ನಾಲಿಟಿ ಅನ್ನೋದು, ಅದನ್ನು ತುಂಬ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ ಸಿನಿಮಾದಲ್ಲಿ. ಸೊ ಬನ್ನಿ, ತುಂಬ ವಿಷಯಗಳು ನಿಮಗೆ ತುಂಬ ಚೆನ್ನಾಗಿ ಕನೆಕ್ಟ್ ಆಗುತ್ತೆ. ಫ್ಯಾಮಿಲಿ ಸಮೇತ ಬನ್ನಿ, ಇದು ಕುಟುಂಬ ಸಮೇತವಾಗಿ ನೋಡೋವಂಥ ಸಿನಿಮಾ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಮಾಡ್ತಿದ್ದೀನಿ. ನಿನ್ನೆ ಪ್ರೀಮಿಯರ್ ಶೋ ಇತ್ತು ಬೆಂಗಳೂರಲ್ಲಿ. ನಾನು ಫಸ್ಟ್ ಟೈಮ್ ಸಿನಿಮಾ ನೋಡಿದೆ as an audience.
I'm <laughs> happy, so.
Okay, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮೋಕ್ಷ ಕುಶಾಲ್. ನಾನು ಕೋಟಿ ಸಿನಿಮಾದಲ್ಲಿ ನವಮಿ ಅನ್ನೋ ಒಂದು ಪಾತ್ರನ ಅಭಿನಯಿಸ್ತಿದ್ದೀನಿ. ನಿನ್ನೆ ಬೆಂಗಳೂರಲ್ಲಿ ಪ್ರೀಮಿಯರ್ ಶೋ ಇತ್ತು. ನಾನು ಫಸ್ಟ್ ಟೈಮ್ ಸಿನಿಮಾ ನೋಡಿದೆ ಎಲ್ಲರ ಜೊತೆ ಕೂತ್ಕೊಂಡು. ಸಾಕಷ್ಟು ಸೆಲೆಬ್ರಿಟೀಸ್ ಬಂದಿದ್ದರು. ನನಗೆ ತುಂಬಾ ಖುಷಿ ಆಯಿತು ಸಿನಿಮಾ ನೋಡಿ. ನಾವೇನು ಒಂದು ವರ್ಷನ ಶೂಟ್ ಮಾಡ್ಕೊಂಡು ಬಂದ್ವಿ, ಅದನ್ನ ಫೈನಲಿ ತೆರೆ ಮೇಲೆ ನೋಡಿದಾಗ ಖುಷಿ ಆಗುತ್ತೆ. ಆ್ಯಂಡ್ ಸಿಕ್ಕಾಪಟ್ಟೆ ಪಾಸಿಟಿವ್ ರಿವ್ಯೂಸ್ ಕೂಡ ಬಂದಿದೆ. ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ಜನರು ಎಲ್ಲರೂ ಇಷ್ಟಪಡ್ತಿದ್ದಾರೆ. ಸೊ ಒಂದು ಪಾಸಿಟಿವಿಟಿ ಇದೆ, ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ. ಪ್ರತಿಯೊಬ್ಬರಿಗೂ ಇಷ್ಟ ಆಗುವಂತಹ ಜಾನ್ರಾಸ್ ಇದೆ ಇಲ್ಲಿ. ಒಂದು ಫ್ಯಾಮಿಲಿ ಸೆಂಟಿಮೆಂಟ್ ಆಗಲಿ, ಒಂದು ಕಾಮನ್ ಮ್ಯಾನ್ ಸ್ಟ್ರಗಲ್ಸ್, ಫೈಟ್ ಆಗಲಿ, ಲವ್ ಆಗಲಿ, ಥ್ರಿಲ್ಲರ್ ಎಲಿಮೆಂಟ್ಸ್ ಆಗಲಿ. ಸೊ ಒಂದು ಜಾಮ್ ಪ್ಯಾಕ್ಡ್ ಸಿನಿಮಾ ಅಂತಲೇ ಹೇಳ್ಬೋದು, ಒಂದು ಎಂಟರ್ಟೈನ್ಮೆಂಟ್.
ಬಟ್ ನಾನು ನೋಡಿರೋ ಪ್ರಕಾರ ಟೆಕ್ನಿಕಾಲಿಟಿ ಆಸ್ಪೆಕ್ಟ್ ತುಂಬ ಚೆನ್ನಾಗಿದೆ. ನೀವು ಇನ್ ಡೀಟೇಲಾಗಿ ನೋಡಿದ್ರೆ ಅವ್ರ ಕಲರ್ ಕೋಡಿಂಗಿಂದ ಹಿಡಿದು ಪಾಸಿಟಿವ್ಗೆ ಯಾವ ಥರ ಕಲರ್ಸ್ ಇದೆ, ನೆಗೆಟಿವ್ ಶೇಡ್ಗೆ ಯಾವ ಥರ ಕಲರ್ಸ್ ಇದೆ, ಇನ್ಕ್ಲೂಡಿಂಗ್ ಕ್ಯಾಮ್ರಾ ವರ್ಕ್ ಆಗಲಿ. ಆಮೇಲೆ ನೀವು ಟ್ರೇಲರಲ್ಲಿ ನೋಡಿರ್ಬೋದು, ಟಾರ್ಚ್ ಫೈಟ್ ಎಲ್ಲ ಇದೆಲ್ಲ. It is a visual masterpiece ಅನಿಸ್ತು ನನಗೆ ಥಿಯೇಟ್ರಲ್ಲಿ ನೋಡಿದಾಗ. ಸೊ ಇದನ್ನೆಲ್ಲ ನೀವು ಡೀಟೇಲಾಗಿ ನೋಡಿ, ಕತೆ, acting yes, but even notice the ಫೈನ್ ಡೀಟೇಲ್ಸ್ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಆ್ಯಂಡ್ ಯಾ, ನಾಳೆ ನಾವೆಲ್ಲ ತುಂಬ ಶ್ರಮಪಟ್ಟು ಮಾಡಿರೋ ಸಿನಿಮಾ ರಿಲೀಸ್ ಆಗ್ತಿದೆ. ಎಲ್ಲರೂ ದಯವಿಟ್ಟು ಬಂದು ಸಿನಿಮಾ ನೋಡಿ. ಆಮೇಲೆ ಇನ್ನೊಂದು ಹೇಳಬೇಕು, ನಮ್ಮ ಡಾಲಿ ನೀವೇನು ನೋಡಿದ್ದೀರಾ, ಎಕ್ಸಾಕ್ಟ್ ಆಪೋಸಿಟ್ ಕ್ಯಾರೆಕ್ಟರ್ ಕೋಟಿ.
ಅನ್ನೋ ಒಂದು ಸಿಟಿಯಲ್ಲಿ ಹೇಗೆ ಏನೇನು ಪ್ರಾಬ್ಲಮ್ಸ್ ಫೇಸ್ ಮಾಡ್ತಾರೆ, ಇಲ್ಲ ಒಂದು ಮಿಡಲ್ ಕ್ಲಾಸ್ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಇರೆಸ್ಪೆಕ್ಟಿವ್ ಆಫ್ ಜೆಂಡರ್ಸ್, ನಿಮ್ಮ ಪ್ರತಿಯೊಬ್ಬರಲ್ಲೂ ಒಬ್ಬ ಕೋಟಿ ಇರ್ತಾನೆ ಅಂತ ಅಣ್ಣ ತುಂಬ ಕಡೆ ಹೇಳಿದ್ದಾರೆ. ಸೊ ನಾನು ಸಿನಿಮಾ ನೋಡಿದಾಗ ನನಗೂ ಹಾಗೆ ಅನ್ನಿಸ್ತು, ಒಂದು ಕನೆಕ್ಷನ್ ಬಿಲ್ಡ್ ಆಯಿತು ನನಗೆ. ಸೊ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಾವೆಲ್ಲ ಭಾವಿಸ್ತಾ ಇದ್ದೀವಿ. ತುಂಬ ಶ್ರಮ ಪಟ್ಟಿದ್ದೀವಿ ಇದನ್ನು ಒಂದು ಬ್ಯೂಟಿಫುಲ್ ಆಗಿರುವಂಥ ಒಂದು ಮೂವಿ ಇಲ್ಲ ಒಂದು ಕ್ರಾಫ್ಟ್ ಅಂತಲೇ ಹೇಳ್ಬೋದು. ಸೊ ನೀವೆಲ್ಲರೂ ಬಂದು ನಾಳೆ ನಮಗೆ ಸಪೋರ್ಟ್ ಮಾಡಿ. ಕನ್ನಡ ಸಿನಿಮಾ ಅಲ್ಲಿ ಇದೊಂದು ಹೊಸತನ ಅಂತ ಹೇಳ್ಬೋದು, ಇದೊಂದು ಪ್ರಾಜೆಕ್ಟ್.